ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರದ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ನಗರದ ಡಿ.ಆರ್. ಕವಾಯತು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಗಗನಕ್ಕೆ ಬಲೂನ್ ಮತ್ತು ಪಾರಿವಾಳ ಹಾರಿಸಿ ವೇದಿಕೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಳಿಕ ಗುಂಡು ಎಸೆಯುವ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಿಲ್ಲಾಧಿಕಾರಿಗಳಾದ ಶಿಲ್ಪಾನಾಗ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಶ್ರುತಿ, ಎಸ್ಪಿ ಡಾಕ್ಟರ್ ಕವಿತಾ, ಎಎಸ್ಪಿ ಶಶಿಧರ್ ಸೇರಿದಂತೆ ಇನ್ನಿತರರು ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ತಂಡಗಳೇ, ತಂಡಗಳೇ, ಮೂರನೇ ಪೂರ್ಣತೆ ಎಡದಿಂದ ಶೀಘ್ರ ನಡೆ.
ಅಗರ ಮಾಂಬಳ್ಳಿ ಮತ್ತು ಸಂತೆಮರಹಳ್ಳಿ ಠಾಣೆಯನ್ನು ಒಳಗೊಂಡಿರ್ತಕ್ಕ ಚಾಮರಾಜನಗರ ಪಟ್ಟಣ ವೃತ್ತ, ಗುಂಡ್ಲುಪೇಟೆ ಠಾಣೆ, ಬೇಗೂರು ಪಿಎಸ್ಐ ಅಗರ ಮಾಂಬಳ್ಳಿ ಠಾಣೆ, ಕೊಳ್ಳೇಗಾಲ ಗ್ರಾಮಾಂತರ, ಕೊಳ್ಳೇಗಾಲ ಪಟ್ಟಣದಂತಹ ಮಹಿಳಾ ಕ್ರೀಡಾ ತಂಡ, ಆಪ್ತ ಗೆಳತಿ ತಂಡ, ಇದರ ನೇತೃತ್ವವನ್ನು ಜಿಲ್ಲಾ ಪೊಲೀಸ್ ಕಚೇರಿಯ ಚಾಮರಾಜನಗರ ಡಿಸಿಯ.
ಹಾಗೆ 200 ಮೀಟರ್ಸ್ ಹೊಡ್ತಕ್ಕಂಥ.
ಔಟ್ ಆಗುತ್ತೆ. ಸೊ ಇಂಥ ಒಂದು ಒತ್ತಡದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲೂ ನೀವು ಕೂಡ ಹೆಣ್ಮಕ್ಳು ಗಂಡ್ಮಕ್ಳು ಆಗ್ಲಿ, ನಾನು ಬಂದೋಬಸ್ತ್ ಟೈಮಲ್ಲಿ ನೋಡ್ತಾ ಇರ್ತೀನಿ, ಎಲ್ಲೋ ಒಂದು ಕಡೆ ಪಾಪ ರಸ್ತೆನಲ್ಲಿ ಇರ್ತೀರಿ, ಅಲ್ಲಿ ಟಾಯ್ಲೆಟ್ ಇರೋದಿಲ್ಲ, ಕುಡಿಯೋ ನೀರು ಇರೋದಿಲ್ಲ, ಬೇರೆ ಏನು ವ್ಯವಸ್ಥೆ ಇರೋದಿಲ್ಲ. ಆದ್ರೂ ಕೂಡ ಯಾವುದೇ ಒಂದು ಬೇಜಾರು ಮಾಡ್ಕೊಳ್ದೆ ಒಂದು ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸ್ತಾ ಇರ್ತೀರಿ. ನಮ್ಗೆ ಕೂಡ ನಮ್ಮ ಚಾಮರಾಜನಗರ ಜಿಲ್ಲಾ ಪೊಲೀಸ್ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಅದರಲ್ಲೂ ಆಪ್ತ ಗೆಳತಿ ಅಂತ ಏನು ಹೆಣ್ಮಕ್ಳಿಗೆ, ಒಂದು ಹಾಸ್ಟೆಲ್ ಅಲ್ಲಿರೋ ಎಲ್ಲಾ ಹೆಣ್ಮಕ್ಳಿಗೆ ಕೂಡ ಏನೇ ಸಮಸ್ಯೆ ಇದ್ರು ಅದನ್ನ ಪೊಲೀಸ್ನವರು without any embarrassment to the child ಅದನ್ನ ಪರಿಹಾರ ಮಾಡಬೇಕು ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ನ SP ಅವರು ಕೂಡ ಮಾಡಿದ್ದಾರೆ ಅಂತ ಯಾರು ಬೇಜಾರ್ ಮಾಡ್ಕೋಬೇಡಿ. ಆದ್ರೂ ಕೂಡ ಹೆಣ್ಮಕ್ಳಿಗೆ ಯಾವಾಗ್ಲೂ ಒಂದ್ ಸ್ವಲ್ಪ ನಾವು ಹೆಣ್ಮಕ್ಳು ಲೇಡಿ ಆಫೀಸರ್ಸ್ ಆಗಿ ಒಂಚೂರು ಹೆಚ್ಚಿನ ಎನ್ಕರೇಜ್ಮೆಂಟ್ ಆಗಾಗ ಕೊಡ್ತಾ ಇರ್ತೀವಿ. ಹಂಗಂತ ಗಂಡ್ಮಕ್ಳು ಕೂಡ ಚೆನ್ನಾಗಿ ಆಡಿ. ಸೊ 3 ಡೇಸ್ ತುಂಬಾ ಇಂಪಾರ್ಟೆಂಟ್ ಇದೆ ನಿಮಗೆ. ಬೇರೆ ಎಲ್ಲ ಒತ್ತಡ, ಮನೆಯಲ್ಲೂ ಕೆಲಸ, ಮನೆಯಲ್ಲೂ ಜವಾಬ್ದಾರಿ, ವಯಸ್ಸಾದ ತಂದೆ ತಾಯಿ ನೋಡ್ಕೊಳ್ಳೋದು, ಟೀನೇಜರ್ಸ್ ಮಕ್ಳು ಇರ್ತಾರೆ, ಇವ್ರು 10th standard exam, next PUC ಎಲ್ಲಿ ಸೇರಿಸ್ಬೇಕು, ಇಂಜಿನಿಯರಿಂಗ್ ಏನ್ ಮಾಡಿಸ್ಬೇಕು ಅಥವಾ ಯಾವ ಫೀಲ್ಡ್ಗೆ ಸೇರಿಸೋದು, ಪೇರೆಂಟ್ಸ್ಗೆ ಎಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಈ ಸಮಸ್ಯೆ ಇದೆ. ಆಫೀಸಿಗೆ ಬಂದ್ರೆ ನೂರಾರು ಸಮಸ್ಯೆ, ಎಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನಮ್ಮನ್ನೇ ನಾವು ಮರೀತಾ ಒಂದು ಕೆಲಸ ಮಾಡ್ತಾ ಬರ್ತಾ ಇರ್ತೀವಿ. ಈ 3 ದಿನಗಳು ದಯವಿಟ್ಟು ತಾವೆಲ್ಲ ಅದನ್ನೆಲ್ಲ ಸೈಡ್ಗಿಟ್ಟು ಸಂತೋಷದಿಂದ ಇದೊಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ.